ರಾಜ್ಯದಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಮತ್ತೊಂದು ಬಲಿ. ಗೌರಿಬಿದನೂರು ತಾಲೂಕಿನ ಕಾದಲವೇಣಿ ಪಂಚಾಯಿತಿ ವ್ಯಾಪ್ತಿಯ ಎಂ ಜಾಲಹಳ್ಳಿ ನಿವಾಸಿಯಾದ ಮಂಜುನಾಥ್ ಮೈಕ್ರೋ ಫೈನಾನ್ಸ್ ರವರ ಕಿರುಕುಳದಿಂದ ಬೇಸತ್ತು ನೇಣಿಗೆ ಶರಣಾಗಿರುವ ಘಟನೆ ನಡೆದಿದೆ. ಮೃತ ಮಂಜುನಾಥ್ ಸುಮಾರು 5ರಿಂದ 6 ಫೈನಾನ್ಸ್ ಕಂಪನಿಗಳಿಂದ 6.5 ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದುಕೊಂಡಿರುತ್ತಾನೆ. ಸಾಲವನ್ನು ತೆಗೆದುಕೊಂಡ ಪತ್ನಿಯಾದ ಸವಿತಾ ಮತ್ತು ಮಂಜುನಾಥ್ ಇಬ್ಬರು ತಳ್ಳುವ ಗಾಡಿಯಲ್ಲಿ ಎಂ ಜಾಲಹಳ್ಳಿಯಲ್ಲಿ ಕಬಾಬ್ ಮತ್ತು ಎಗ್ ರೈಸ್ ಅನ್ನು ಮಾರಿಕೊಂಡು ಜೀವನ ನಡೆಸುತ್ತಿದ್ದರು. ಪಡೆದ ಸಾಲವನ್ನು ವಾರದ ಕಂತು ಮತ್ತು ತಿಂಗಳ ಕಂತಿನಲ್ಲಿ ತೀರಿಸುತ್ತಾ ಬಂದಿರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ವ್ಯಾಪಾರದಲ್ಲಿ ನಷ್ಟ ಉಂಟಾಗಿ ಕಂತುಗಳನ್ನು ಮರುಪಾವತಿ ಮಾಡುವುದು ತಡವಾದ ಕಾರಣ ಕೆಲವು ಫೈನಾನ್ಸ್ ಕಂಪನಿಯವರು ಮನೆ ಹತ್ತಿರ ಬಂದು ಹಣವನ್ನು ಕಟ್ಟಲೇಬೇಕೆಂದು ಕಿರುಕುಳ ನೀಡಿ ಒತ್ತಾಯಿಸಿದಾಗ ಮಾನ ಮರ್ಯಾದೆಗೆ ಅಂಜಿದ ಮಂಜುನಾಥ್ ಹಣವನ್ನು ತರುತ್ತೇನೆ ಎಂದು ಹೇಳಿ ನಗರದ ತ್ಯಾಜ್ಯ ವಿಲೇವಾರಿ ಘಟಕದ ಮುಂಭಾಗ ಬಯಲು ಪ್ರದೇಶದಲ್ಲಿ ಹುಣಸೆ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾನೆ.
ಕೊಡ್ರಪ್ಪ.
ಫೈನಾನ್ಸ್ ಸಾಲ ಮಾಡಿದ್ದಾರೆ. ಮತ್ತು ಇದು L&T, Chaitanya, Dharmasthala, HDFC.
ఎవరన్నా మాట్లాడేటప్పుడు.
ಸಾಲಗಳು ತಗೊಂಡು ಪ್ರಾಣಕ್ಕೆ ಅಪಾಯ ತಗೊಂಡು ನೀವೆಲ್ಲ ಸೇರಿ ನಮ್ಗೆ ನ್ಯಾಯ ಮಾಡಿರಿ. ತುಂಬ ಬಡವರು ನಾವು, ತಿನ್ನಕ್ಕೆ ಕೂತ್ಕೊಂಡು ಎಲ್ಲ ಹೋಟ್ಲು ಬಾಟ್ಲು ಹಾಕೊಂಡಿದ್ದ ಈ ಸಾಲಗಳಿಂದ ಪ್ರಾಣಕ್ಕೆ ಅಪಾಯ ತಗೊಂಡ್ಬಿಟ್ಟು ಇರೋದೊಬ್ಬನೇ ಒಬ್ಬನೇ ಮಗ ಕಳ್ಕೊಂಡಿದ್ದೀನಿ. ನಿಮ್ಗೆ ಏನೆಲ್ಲ ಸಹಾಯ ಮಾಡಿ ಇದ್ಯಾರು.
ಯಾರು?
ಸರ್, ಎಷ್ಟು ದಿನ?
ಮಾಡ್ಕೊಂಡು ಕೊಡಿ ನಮ್ಗೆ.
ಅಲ್ಲ ಸರ್, ಎಷ್ಟು ದಿನ? 10 ಗಂಟೆಗೆ ಓಪನ್ ಮಾಡ್ತೀವಿ, 11 ಗಂಟೆ ಓಪನ್ ಮಾಡಿಲ್ಲ ಸರ್.
ಲೋನ್ ಕಟ್ಟಕ್ ಹೋಗ್ಬೇಡ್ರಿ, ಲೋನ್ ಕಟ್ಟಕ್ ಹೋಗ್ಬೇಡಿ. ನಾನು ಹೇಳೋದು ಈ ಡೆತ್ ಆಗಿರೋ ಮನೆಯವ್ರದ್ದಷ್ಟೇ ನಾನು ಹೇಳ್ತಾ ಇರೋದು. ಯಾವುದೇ ಕಾರಣಕ್ಕೆ ಯಾವ್ದು ಲೋನ್ ಕಟ್ಟಬೇಡಿ ಈಗ ನೀವು. ಅರ್ಥ ಆಯ್ತಾ? ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದಾರೆ, ನಾವು ಕಟ್ಟಬೇಡಿ ಅಂತ ಹೇಳಿದ್ರೆ ಅವ್ರ ಮುಖಾಂತರ ನಾವು ಬರ್ತೀವಿ ಅಂತ ಹೇಳಿ. ಅದೇನಿದೆ ಕಾನೂನಾತ್ಮಕವಾಗಿ ನಾವು ಎದುರಿಸೋಣ. ಅದು ಯಾವ ಲೋನ್ ಕೊಟ್ಟರು, ಏನ್ ಹಿನ್ನೆಲೆ ನೋಡಿ ಕೊಟ್ಟರು, ಅದೆಲ್ಲ ತಿಳ್ಕೊಂಡು ನಾವು ಮಾತಾಡೋಣ. ಅರ್ಥ ಆಯ್ತಲ್ಲ? ಸುಮ್ಮನೆ ಇಡೀ ಇಡೀ ಊರವರೆಲ್ಲ ಬಂದು ಲೋನ್ಗಳು ಕೊಟ್ಬಿಟ್ರೆ ಅವ್ನು ಬಡವ ಎಲ್ಲಿಂದ ಕಟ್ತಾನೆ? ಆ? ಅದು ಹೆಣ್ಮಕ್ಳ ಹೆಸರಲ್ಲಿ ಲೋನ್ ಕೊಡೋದು ಇವರು.
ಬರೀ ಹೆಣ್ಮಕ್ಳು ಅಷ್ಟೇ ಸರ್, ಹೆಣ್ಮಕ್ಳು.
ಕೊಡಲ್ಲ ಲೋನ್. ಇವ್ರು ಗಂಡಸರು ಕುಡಿದು ಗಲಾಟೆ ಮಾಡ್ಕೊಂಡು ಇನ್ನೊಂದು ಮಾಡಿ ಹೆಣ್ಮಕ್ಳು ಕಿರುಕುಳ ಕೊಡೋದು, ಏನೇನಾಗಿ ಮರಣ ನಾವು ಹೋಗಿ ಸಾಯೋದು. ದಯವಿಟ್ಟು ಅಮ್ಮ ನೋಡಿ, ಇದು ಇವಾಗ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇನ್ಯಾವಾಗ ಎಚ್ಚೆತ್ಕೊಳ್ಳೋದಿಲ್ಲ. ಯಾವ ಗಂಡನಿಗೆ ಯಾವ್ದು ಮೈಕ್ರೋ ಫೈನಾನ್ಸ್ ಲೋನ್ ತಕ್ಕೊಡ್ಬೇಡಿ. ಹೋಗಿ ಬಿಸಿಲಲ್ಲಿ ಕುಡಿದು ಕಷ್ಟಪಟ್ಟು ಸಂಪಾದನೆ ಮಾಡ್ಲಿ. ಆಯ್ತು, ಇವಾಗ ನಾನು ಹೇಳೋದು, ಇವಾಗ ನೀವು ಸೀದಾ ಮಾರ್ಚುರಿ ಹತ್ರ ಬನ್ನಿ, ಬಾಡಿ ತಗೊಂಡು ಹೋಗಿ. ಅದಕ್ಕಿಂತ ಮೊದಲು ನೀವು ಕಂಪ್ಲೇಂಟ್ ಕೊಟ್ಟರೆ ಫಸ್ಟ್ FIR ಮಾಡ್ತೀನಿ. ಹಾ.
ಆಗ್ಬಿಟ್ಟು ಸಾಲಗಳು ತಗೊಂಡು ಪ್ರಾಣಕ್ಕೆ ಅಪಾಯ ತಗೊಂಡು ನೀವೆಲ್ಲ ಸೇರಿ ನಮ್ಗೆ ನ್ಯಾಯ ಮಾಡಿರಿ. ತುಂಬ ಬಡವರು ನಾವು, ತಿನ್ನಕ್ಕೆ ಕೂತ್ಕೊಂಡು ಎಲ್ಲ ಹೋಟ್ಲು ಬಾಟ್ಲು ಹಾಕೊಂಡಿದ್ದ ಸಾಲಗಳಿಂದ ಪ್ರಾಣಕ್ಕೆ ಅಪಾಯ ತಗೊಂಡ್ಬಿಟ್ಟು ಇರೋದೊಬ್ಬನೇ ಒಬ್ಬನೇ ಮಗ ಕಳ್ಕೊಂಡಿದ್ದೀನಿ. ಏನೆಲ್ಲ ಸಹಾಯ ಮಾಡಿ ಇದ್ಯಾರು.
ಸರ್, ಅಣ್ಣ, ಹೇಳ್ರಣ್ಣ.